ಶಾಲೆಗಳ ಪಠ್ಯಕ್ರಮಗಳ ಬೋಧನೆಯಲ್ಲೇ ಗೋಲ್ಮಾಲ್. ರಾಜ್ಯ ಪಠ್ಯಕ್ರಮಕ್ಕೆ ಅನುಮತಿ, ಐಸಿಎಸ್ಸಿ ಮತ್ತು ಸಿಬಿಎಸ್ಇ ಪಠ್ಯಗಳ ಬೋಧನೆ. ಇನ್ನು ಕೆಲ ಶಾಲೆಗಳು ಸಿಬಿಎಸ್ಇ ಮತ್ತು ಐಸಿಎಸ್ಇ ಪಠ್ಯ ಬೋಧಿಸ್ತೀವಿ ಅಂತ ಹೇಳಿ ರಾಜ್ಯ ಪಠ್ಯಕ್ರಮ ಅನುಸರಿಸಿ ಪೋಷಕರಿಗೆ ವಂಚನೆ. ಬೆಂಗಳೂರಲ್ಲಿ ನೂರಾರು ಶಾಲೆಗಳು ನಿಯಮ ಮೀರಿರೋದು ಬೆಳಕಿಗೆ. ಶಾಲೆಗಳ ಮೇಲೆ ಕಾನೂನು ಕ್ರಮ ಜರುಗಿಸದ ಶಿಕ್ಷಣ ಇಲಾಖೆ. ರಾಜ್ಯ ಪಠ್ಯಕ್ರಮದ ಅನುಮತಿ ಪಡೆದು ಮೋಸ ಮಾಡ್ತಾ ಇರುವ ಶಾಲೆಗಳ ಮೇಲೆ ಕ್ರಮಕ್ಕೆ ಒತ್ತಾಯ. ಕಟ್ಟುನಿಟ್ಟಾಗಿ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯ. ಅಂತಹ ಶಾಲೆಗಳ ಪಟ್ಟಿಯನ್ನ ಬಿಡುಗಡೆ ಮಾಡುವಂತೆ ಪಟ್ಟು. ಶಾಲೆಯ ಮೇಲೆ ಹಾಗೂ ಅನುಮತಿ ನೀಡುತ್ತಿರುವ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ರೂಪ್ಸಾ ಒತ್ತಾಯ.
ಓಕೆ, ಶಿಕ್ಷಣ ಇಲಾಖೆ ಕಳೆದ ಎರಡು ವರ್ಷದಿಂದ ಅನಧಿಕೃತ ಶಾಲೆಗಳಿದ್ದಾವೆ ರಾಜ್ಯದಲ್ಲಿ ಅಂತ ಹೇಳಿ ಹೇಳ್ತಾ ಇದೀವಿ ವಿನಃ ಯಾವುದೇ ಶಾಲೆ ಮೇಲೆ ಕ್ರಮ ಜರುಗಿಸ್ತಾ ಇರೋದು RUPSA Karnataka ಕ್ಕೆ ಒಂದು ದೊಡ್ಡ ಆಘಾತ ಆಗಿದೆ. ಯಾಕೆಂದ್ರೆ ಪ್ರತಿ ಬಾರಿ ಹೇಳ್ತಾ ಇದ್ದಾರೆ, ಆದ್ರೆ ಯಾವ ಅಧಿಕಾರಿಗಳು ಈ ಶಾಲೆಗಳ ಜೊತೆ ಶಾಮೀಲಾಗಿದ್ದಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಸೊ ಇಡೀ ರಾಜ್ಯದಲ್ಲಿ ಪೋಷಕರು ಮಾತ್ರ ಬಹಳಷ್ಟು ನೋವನ್ನು ಉಣ್ತಾ ಇದ್ದಾರೆ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಸುಮಾರು ಸಾವಿರಾರು ಶಾಲೆಗಳು C B S C, I C S C ಮತ್ತೆ I B ಅನ್ನೋ ಹೆಸರನ್ನ ಹಾಕೊಂಡಿದ್ದಾರೆ. ಆದ್ರೆ ಒಳಗಡೆ ಸ್ಟೇಟ್ ಸಿಲೆಬಸ್ ಅನ್ನ ಪಡ್ಕೊಂಡಿದ್ದಾರೆ. ಸ್ಟೇಟ್ ಸಿಲೆಬಸ್ ಪರ್ಮಿಷನ್ ಅನ್ನು ಇಟ್ಕೊಂಡು ಬೇರೆ ಸಿಲೆಬಸ್ ಅನ್ನ ಕಳೆದ ಹತ್ತಾರು ಇಪ್ಪತ್ತು ವರ್ಷದಿಂದ ನಡೆಸ್ತಿರೋ ಶಾಲೆಗಳ ಮೇಲೆ ಯಾಕೆ ಇಲಾಖಾ ಅಧಿಕಾರಿಗಳು ಕ್ರಮ ಜರುಗಿಸಿಲ್ಲ? ಅಂತ ಅಧಿಕಾರಿಗಳ ಮೇಲೆ ಉನ್ನತಾಧಿಕಾರಿಗಳು ಯಾಕೆ ಕ್ರಮವನ್ನು ಜರುಗಿಸ್ತಾ ಇಲ್ಲ? ಸೊ ಇದು ನಮ್ಮ ಪ್ರಶ್ನೆ. ಸೊ ದಯಮಾಡಿ ಈ ವರ್ಷನಾದ್ರೂ ಕೂಡ ಮಾನ್ಯ ರತಿ ರತೀಶ್ ಕುಮಾರ್ ಸಿಂಗ್ ಅಂತ ಏನು ಪ್ರಧಾನ ಕಾರ್ಯದರ್ಶಿಗಳಿದ್ದಾರೋ ಇವರಾದ್ರೂ ಮನಸ್ಸು ಮಾಡಿ ಅಂತಹ ಅಧಿಕಾರಿಗಳ ಮೇಲೆ ಮತ್ತೆ ಅಂತಹ ಶಾಲೆಗಳ ಮೇಲೆ, ಅಂದ್ರೆ ಅನಧಿಕೃತವಾಗಿ ಬೇರೆ ಸಿಲೆಬಸ್ ಅನ್ನು ಹಾಕೊಂಡು ನಡೆಸ್ತಾರೆ ಶಾಲೆಗಳ ಶಾಲೆಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ದಯಮಾಡಿ ಕ್ರಮವನ್ನು ಜರುಗಿಸಿ. ಕಳೆದ ಹದಿನೈದು ದಿವಸದಿಂದ ಹಿಂದೆ ಅಥವಾ ಇಪ್ಪತ್ತು ದಿವಸದ ಹಿಂದೆ ನೀವು ಹೇಳ್ತಾ ಇದ್ದಿದ್ದೇನು? ಸೊ ಇಂತಹ ಸಿಲೆಬಸ್ ನಡೆಸ್ತಾ ಇರೋ ಶಾಲೆಗಳ ಮೇಲೆ ಕ್ರಮವನ್ನು ಜರುಗಿಸೋದಕ್ಕೋಸ್ಕರ ನಾವು ಬೋರ್ಡ್ ಎಕ್ಸಾಮ್ಸ್ ಅನ್ನ ಐದು ಎಂಟು ಒಂಬತ್ತು ಮಾಡ್ತಾ ಇದೀವಿ ಅಂತ ಹೇಳಿದ್ವಿ. ಸೊ ಇದು ಖಂಡಿತ ಸತ್ಯಕ್ಕೆ ಬಹಳಷ್ಟು ದೂರವಾದಂತಹ ವಿಷಯ. ಸೊ ಅದನ್ನ ಅದಕ್ಕೆ ಟ್ಯಾಗ್ ಹಾಕೋದು ಬೇಡ. ಸೊ ಅಂತಹ ಶಾಲೆಗಳ ಮೇಲೆ ಕ್ರಮ ಜರುಗಿಸೋದಕ್ಕೆ ನಿಮ್ಮದೇ ಆದಂತಹ ಆನೆಸ್ಟ್ ಆಫೀಸರ್ಸ್ಗಳು ಇಲಾಖೆನಲ್ಲಿದ್ದಾರೆ. ಅಂತಹ ಅಧಿಕಾರಿಗಳಿಗೆ ದಯ ಇದನ್ನ ಆ ಅಧಿಕಾರವನ್ನು ಕೊಟ್ಬಿಟ್ಟು ಅಂತಹ ಶಾಲೆಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕು ಅಂತೇಳಿ RUPSA Karnataka ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಒತ್ತಾಯವನ್ನ ಮಾಡ್ತಾ ಐತೆ. ಒಂದು ವೇಳೆ ಆ ರೀತಿ ಮಾಡದೇ ಇದ್ರೆ ನಾವು ನಿಮ್ಮ ಮೇಲೆ ಅಂದ್ರೆ ನಾವು ನಿಮ್ಮ ಮೇಲೆ ನಾವು ಆರೋಪಗಳನ್ನ ಮಾಡಬೇಕಾಗತ್ತೆ. ಸೊ ನೀವೊಬ್ರು ಆನೆಸ್ಟ್ ಆಫೀಸರ್ಸ್ ಅಂತ ಹೇಳ್ಕೊಳ್ತಾ ಇದ್ದೀರಾ. ಸೊ ಹಂಗಂತ ಇದ್ದಾಗ ನೀವು ಆ ಶಾಲೆಗಳ ಮೇಲೆ ಯಾಕೆ ಕ್ರಮವನ್ನು ಜರುಗಿಸ್ತಾ ಇಲ್ಲ? ಯಾಕೆ ಲಕ್ಷಾಂತರ ಪೋಷಕರಿಗೆ ಮೋಸ ಆಗ್ತಾ ಇದೆ ಈ ವ್ಯವಸ್ಥೆ ಅಡಿನಲ್ಲಿ? ಸೊ ಇದು RUPSA Karnataka ಇದನ್ನ ಕೈ ಬಿಡೋದಿಲ್ಲ. ಅಂತಹ ಶಾಲೆಗಳ ಮೇಲೆ ಕ್ರಮ ಜರುಗಿಸುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ.